ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಪ್ರಸಿದ್ಧ ಕ್ಷೇತ್ರವಾದಂತಹ ಲಚ್ಚಾಣದ ಸಿದ್ಲಿಂಗ ಮಹಾರಾಜರ ಒಂದು ಮಠದಲ್ಲಿದ್ದೀವಿ. ಈ ಒಂದು ಸಿದ್ಲಿಂಗ ಮಹಾರಾಜರ ಒಂದು ವಿಶೇಷತೆ ಏನು ಅಂತಂದರೆ, ಅವರ ಗುರುವನ್ನೇ ಒಂದು ನಂದಿಯ ರೂಪದಲ್ಲಿ ಅವ್ರು ನೋಡಿರುವಂಥದ್ದು. ಇಲ್ಲೇನು ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಇದು ಒಂದು ಚಿತ್ರವನ್ನು, ಇಲ್ಲಿ ಒಂದು ಮೂರ್ತಿಯನ್ನು, ಈ ಒಂದು ನಂದಿಯಲ್ಲಿನೇ ಅವ್ರ ಗುರುವಾಗಿ ಆ ನಂದಿಯನ್ನು ಅವರು ಸ್ವೀಕಾರ ಮಾಡಿದ್ದವ್ರ ಜೀವನದಲ್ಲಿ. ಹಾಗಿದ್ರೆ ಯಾವುದೋ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ಈ ನಂದಿ ಸಂಪತ್ತನ್ನು ನಾಶ ಮಾಡಿಕೊಂಡು ಜನಗಳು ಒದ್ದಾಡುವಂಥ ಪರಿಸ್ಥಿತಿ ಬರ್ತದ. ಹಾಗಾಗಿ ನಾನೇ ಇವರನ್ನು ಗುರುವಾಗಿ ಸ್ವೀಕಾರ ಮಾಡಿ ಮುಂದಿನ ಜನಕ್ಕೆ ಏನೋ ಒಂದು ಮಾರ್ಗದರ್ಶನ ನೀಡಾಕನೇ ಆ ರೀತಿ ಒಂದು ಏನಾದರೂ ಒಂದು ಆಗಿರ್ಬೋದು ಅನ್ನೋಂತ ನನಗಿಲ್ಲಿ ಬಂದ ಮೇಲೆ ಅನ್ನಿಸ್ತು ಮನಸ್ಸಿನಾಗ. ಹೌದ್ರಿ, ಇವತ್ತಿನ ವಾಸ್ತವಿಕ ಪರಿಸ್ಥಿತಿ ಹೆಂಗದಪ್ಪ ಅಂತಂದ್ರೆ ಇನ್ನೇನು ಅಳಿವಿನಂಚಿನಲ್ಲಿ ಬಂದ್ಬಿಟ್ಟಿರೋದು. ಹೌದಾ? ಇದೇ ಲಚ್ಚಾಣದಲ್ಲಿ ಎಷ್ಟಿದ್ದು ರೀ? ಇದೇ ಒಂದು 20 ವರ್ಷ ಹಿಂದ್ಗಡೆ ಎಷ್ಟಿತ್ತು ನಿಮ್ಮ ಊರಾಗ? ಹಾಂ, ಒಂದು 500-600 ಜೋಡಿ ಎತ್ತುಗಳಾದ್ರೂ ಇರ್ಬೋದು. ಆದ್ರೆ ಇವತ್ತು ಎಷ್ಟು ಅದಾವ್ರಿ ಒಟ್ಟಾರೆ? ಒಂದು 50 ಜೋಡಿ.
ಒಂದು 10 ಜೋಳ ಉಳ್ದಿಲ್ರಿ ನಮ್ಮಲ್ಲಿ ಸದ್.
ಹಾಂ, ಒಂದು 50 ಜೋಡಿ ಅದಾವ ಅಂತ ತಿಳ್ಕೊಳ್ಳೋಣ. ಅಂದ್ರೆ ಏನಾಗಿದೆ, ಇವತ್ತು ನಮ್ಮ ಗ್ರಾಮಗಳಲ್ಲಿ ಸುಮಾರು ಒಂದು 80% ನಂದಿ ಸಂಪತ್ತು ನಾಶ ಆಗಿರೋದು 20 ವರ್ಷನ್ಯಾಗ. ಇನ್ನೊಂದು ವಿಶೇಷವಾದಂಥದ್ದು ವಿಚಾರ ನಿಮಗೆ ಹೇಳೋದಾದರೆ, ವಿಜಯಪುರದ ಸಂಕ್ರಮಣ ಜಾತ್ರೆಗೆ ಹೋದ ವರ್ಷ 75,000 ದನಕರುಗಳು ಬಂದಾವ. ಈ ವರ್ಷ ಕೇವಲ 4,000 ದನಕರುಗಳು ಬಂದಾವ. ಇನ್ನು ಮುಂದಿನ ವರ್ಷ ಪರಿಸ್ಥಿತಿ ಏನಾಗ್ಬೋದು ವಿಚಾರ ಮಾಡಿ ನೋಡ್ರಿ.
70ಲ್ಲಿ 4
ಹೌದ್ರಿ, ಯಾಕೆ ಹಿಂಗಾಗಕತ್ತದ, ನಂದಿ ಸಂಪತ್ತು ಯಾಕೆ ನಾಶ ಆಗಕತ್ತದಪ್ಪ ಅಂದರೆ, ಇದಕ್ಕೆ ಪೂರಕವಾದಂಥ ಯಾವುದೇ ಕಾನೂನು ಮತ್ತು ಯೋಜನೆಗಳಿಲ್ಲ ಅಂತ. ಉಳಿದ ಯಾವುದೇ ಒಂದು ನೀವು ತೆಗೆದುಕೊಳ್ರಿ, ಒಂದು ಹೊಟ್ಟೆಯಾಗಿನ ಕೂಸಿತ್ತಂತಂದ್ರು ಅದಕ್ಕೂ ಯೋಜನೆ ಅದಾವ. ಹೌದ್ರಿ. ಮತ್ತು ಸರ್ಕಾರಿ ನೌಕರ ಅಂತಂದ್ರೆ
ಈ ಕಡೆ ಬರ್ರಿ, ಈ ಕಡೆ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಸರ್ಕಾರಿ ನೌಕರರು ಅಂತಂದ್ರೆ ಸಾಯ್ತ.
ಅಲ್ಲಿ ನಡೆಯಂಗಿಲ್ಲ, ಹಂಗೆ ನಡೆಯಂಗಿಲ್ಲ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಶುರು ಮಾಡ್ರಿ ಮೊದಲ.
ಇವತ್ತು ಸರ್ಕಾರಿ ನೌಕರಿ ಏನಾದರೂ ಸಿಕ್ತು ಅಂದರೆ ಅವ್ರಿಗೆ ಏನದೇ ಸಾಯ್ತನ ಪಗಾರ ಅದ. ಹೌದ್ರಿ. ಒಂದು ಪ್ಯೂನ್ ಅಂತಂದ್ರೂ ಕೂಡ 20-30 ಸಾವಿರ ರೂಪಾಯಿ ಪಗಾರ ಅದ. ಆದರೆ ಜೋಡೆತ್ತು ಕಟ್ಟಿದಂಥ ರೈತ ಏನಪ್ಪ ಅಂದರೆ 365 ದಿವಸನೂ ಅವ್ನ ಕೆಲಸ ಇರೋದು. ಅವ್ನು ಕೇವಲ ಅವ್ನ ಒಬ್ಬಂದಲ್ಲ, ಅವ್ನ ಹೆಂಡತಿ ಮಕ್ಕಳು ಅವ್ರಿಗೆ ಸಹಕಾರ ನೀಡಿದ್ರೆ ಮಾತ್ರ ಅವು ಎತ್ತುಗಳು ಕಟ್ಟಕ್ಕೆ ಸಾಧ್ಯತೆ ಅದ. ಹೌದ್ರಿ ನಾ ಹೇಳೋದು? ಹೌದು. ಇಂಥ ಒಂದು ಕುಟುಂಬಕ್ಕೆ ನಾವು ಯಾವ ಸವಲತ್ತುಗಳನ್ನು ಇವತ್ತು ಕೊಡಾಕತ್ತೀವಿ ಅಂತ. ಇವತ್ತು ಒಂದು ಪದವಿ ಮಾಡ್ಕೊಂಡು ಕಿಸಿಂದ ಮನ್ಯಾಗ ಕುಂದಿರ್ತಾನಂದ್ರು ಅವನಿಗೆ ತಿಂಗಳ 3,000 ರೂಪಾಯಿ ಏನೋ ಕೊಡೋದದ. ಇವತ್ತು ಇಂಥ ದುಡಿಯುವಂಥ ರೈತನ ಒಂದು ಶ್ರಮಕ್ಕೆ ಬೆಲೆ ಕಟ್ಟುವಂಥ ಯಾವುದೇ ಯೋಜನೆ ಇಲ್ಲ ಅಂತಂದ್ರೆ ಅವು ಉಳಿತಾವ ಹೆಂಗ ಅನ್ನೋ ಪ್ರಶ್ನೆ ಆಗಿರೋದು. ಇವತ್ತೇನಾದರೂ ಮಾರಾಟ ಮಾಡಿದ ಅಂತಂದ್ರೆ ಅವು ಕಸಾಯಖಾನೆಗೆ ಹೋಗ್ತಾವ. ಆದರೆ ಸಿದ್ಲಿಂಗ ಮಹಾರಾಜರು ಏನು ಮಾಡಿದ್ದಾರೆ, ಅವ್ರ ಗುರುವನ್ನ ಇವತ್ತು ನಂದಿಯಲ್ಲಿ ನೋಡಿದ್ದಾರೆ. ಅಂಥ ಗುರುವಿಗೆ ಏನಾದರೂ ನಾವು ಒಂದು ಭಕ್ತಿ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು ಅಂತಂದ್ರೆ ನಾವು ಪುನಃ ಏನಾಗಬೇಕಾಗಿದೆ, ಈ ನಂದಿ ಸಂಪತ್ತನ್ನು ಉಳ್ಸಾಕ ನಾವೆಲ್ಲರೂ ಸಂಕಲ್ಪ ಮಾಡಬೇಕಾಗ್ಯದ ಅಂತ. ಇವತ್ತು ನಾವು ಕೇವಲ ಬೋಧನೆ ಮಾಡ್ಕೋತ ಹೋದ್ರೆ ನಂದಿ ಸಂಪತ್ತು ಉಳಿಯಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಏನಾಗಬೇಕು, ಈ ನಂದಿ ಸಂಪತ್ತನ್ನು ಯಾರು ಉಳಿಸಿ ಬೆಳೆಸಾಕ ಪ್ರಯತ್ನ ಮಾಡ್ತಾ ಇದ್ದಾರ ಜೋಡೆತ್ತಿನ ಕೃಷಿಕರು, ಅವ್ರಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತರಲೇಬೇಕು ಅಂತ. ಈ ನಿಟ್ಟಿನಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ 2 ವರ್ಷದಿಂದ ಇದು ಸತತವಾಗಿ ಇವತ್ತು ಬೇರೆ ಬೇರೆ ರೀತಿಯ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಅದರ ಅಂಗವಾಗಿಯೇ ಇದು ಒಂದು ಸಂಕಲ್ಪ ಯಾತ್ರೆ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣದವರೆಗೆ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ಒಟ್ಟು 5 ದಿವಸದಲ್ಲಿ ಈ ರೀತಿಯ ಒಂದು ಸುಪ್ರಸಿದ್ಧ ಆಧ್ಯಾತ್ಮಿಕ ಕೇಂದ್ರಗಳು ಸುಮಾರು ಒಂದು 25ರಿಂದ 30 ಸ್ಥಳಗಳಿಗೆ ಹೋಗಿ ತಮ್ಮಂಥ ಹಿರಿಯರ ಸಮ್ಮುಖದಲ್ಲಿ ಇದು ನಾವು ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಸಂಕಲ್ಪವನ್ನು ನಾವು ಏನು ಮಾಡೋದು, ಮುಂದಿನ ದಿನಗಳಲ್ಲಿ ಯಾವುದೇ ರಾಜಕೀಯ ನಾಯಕರು, ಯಾವುದೇ ಪಕ್ಷ ಆಗಿರ್ಬೋದು, ಯಾರು ಈ ಒಂದು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂಥ ಕಾನೂನು ಯೋಜನೆಯನ್ನು ತರ್ತೀನಿ ಅನ್ನುವಂಥ ಸ್ಪಷ್ಟತೆ ನೀಡ್ತಾರೋ ಅವ್ರಿಗೆ ಮಾತ್ರ ಮತದಾನ ಮಾಡ್ತೀವಿ ಅಂತೇಳಿ ನಾವು ಸಂಕಲ್ಪ ಮಾಡೋದು. ಇಲ್ಲ ಯಾರೂ ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ನೋಟಾ ಅಂತದಲ್ರಿ, ಯಾರಿಗೂ ಇಲ್ಲ ನಮ್ಮ ಮತ, ನೋಟಾಕ್ ಮತ ನೀಡಿ ಬರೋದು. ಈ ಒಂದು ಸಂಕಲ್ಪವನ್ನು ಮೊದಲು ನಾವು ಕೃಷಿ ಪದವೀಧರರೇ ಮಾಡಿರೋದು. ಹಾಗಾಗಿ ತಮಗೂ ಕೂಡ ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂದರೆ, ಮುಂದಿನ ದಿನಗಳಲ್ಲಿ ನೀವು ಕೂಡ ಈ ಸಂಕಲ್ಪ ಮಾಡಿ ಇದನ್ನು ಇತರರಿಗೂ ಕೂಡ ಹೇಳಿ, ಇದನ್ನು ಗ್ರಾಮದ ಮಟ್ಟದಲ್ಲಿ ಏನಾಗಬೇಕು, ಇದ್ರ ಬಗ್ಗೆ ಭಾಳ ಚರ್ಚೆ ಆಗಬೇಕು. ಇನ್ನೊಂದು 5-6 ತಿಂಗಳಲ್ಲಿ ಏನಾಗ್ತದೆ, ಗ್ರಾಮ ಪಂಚಾಯತಿ ಚುನಾವಣೆಗಳು ನಡೆಯೋದು. ಆ ಗ್ರಾಮ ಪಂಚಾಯತಿ ಚುನಾವಣೆ ನಡೆಯೋದ್ರೊಳಗಾಗೇನೆ ಏನಾಗಬೇಕು, ರಾಜ್ಯದ ಅರ್ಧಕ್ಕಿಂತಲೂ ಹೆಚ್ಚು ಜನಸಂಖ್ಯೆಗೆ ಈ ಸಂದೇಶ ಮುಟ್ಟಬೇಕು ಅಂತ. ಅಂದರೆ ಸುಮಾರು ಜನ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸ್ತೀನಿ ಅಂತೇಳಿ ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಲ್ಲಿರ್ಬೇಕಂತ. ಆ ನಿಟ್ಟಿನ ಒಂದು ವಾತಾವರಣ ಏನಾದರೂ ಸೃಷ್ಟಿ ಆಯಿತು ಅಂತಂದರೆ ನಾವು ರಾಜ್ಯ ಸರ್ಕಾರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಪೂರಕವಾದಂಥ ಯೋಜನೆಯನ್ನು ತರಕ್ಕೆ ಸಾಧ್ಯತೆ ಅದು. ಒಪ್ತೀರಿ ನಾ ಹೇಳೋದ್ರಿ? ಹೌದಾ? ಈ ನಿಟ್ಟಿನಲ್ಲಿ ನಿಮ್ಮ ಹಂತದಲ್ಲೇ ಇದು ಪ್ರಯತ್ನ ಆಗಬೇಕು. ಅದು ಕೂಡ ಏನು, ಈ ಸಿದ್ಲಿಂಗ ಮಹಾರಾಜರ ಭಕ್ತರು ಎಷ್ಟು ಜನ ಆದ್ರೂ ನಾವು ಅದನ್ನು ಸಂಖ್ಯೆಯಲ್ಲಿ ಹೇಳಕ್ ಆಗೋದಿಲ್ಲ, ಹೌದ್ರಿ? ಹಾಗಾಗಿ ಎಲ್ಲೆಲ್ಲ ಸಿದ್ಲಿಂಗ ಮಹಾರಾಜರ ಭಕ್ತಿ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದಾರೋ ಅವರು ಕೂಡ ಇವತ್ತು ಚಿಂತನೆ ಮಾಡಬೇಕು ಅಂತ. ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನ ಕರೆದು ನಾವೇನು ಹೇಳ್ತಾ ಇದೀವೋ ಇದ್ರ ಕುರಿತು ಏನು ಮಾಡಬೇಕು, ಅವ್ರಿಗೆ ಪ್ರಶ್ನೆಯನ್ನು ಕೇಳಿ ಇವ್ರು ಹೇಳುವಂಥ ಸರಿ ಅದು ತಪ್ಪದು, ಹೌದ್ರಿ? ಚಿಂತನೆ ಮಾಡಿ ಏನು ಮಾಡಬೇಕು, ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ. ಎಲ್ಲರೂ ಸಿದ್ಲಿಂಗ ಮಹಾರಾಜರ ಭಕ್ತರು ಯಾರು ಅದಾರೋ ಅವರೆಲ್ಲರೂ ಕೂಡ ಏನು ಮಾಡಬೇಕು. ಭಾರತ ದೇಶದ ಸಂವಿಧಾನದ ಭವಿಷ್ಯವೂ ಕೂಡ ಈ ನಂದಿ ಸಂಪತ್ತಿನ ಮೇಲೆ ನಿಂತದೆ ಅನ್ನುವಂಥದ್ದು ಅದೇ ಸಂವಿಧಾನದಿಂದ ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂಥದ್ದು. ಸಂವಿಧಾನದ ಭಾಗ 1 ಈ ಚಿತ್ರದ ಮುಖಾಂತರ ಪ್ರಾರಂಭ ಮಾಡಿದ್ರು. ಇದು ಕೇವಲ ಇದು ಚಿತ್ರ ಅಲ್ಲ, ಇದು ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆ. ಇದು ನಂದಿ ಮುದ್ರೆ ಅನ್ನುವಂಥದ್ದು. ಮುದ್ರಾ ಅಂತ ಹೇಳಿ ಇದು ಮಾಡ್ತಾರಲ್ಲ, ಎದಕ್ಕಾರ ಒಂದು ಮುದ್ರೆ ಸೀಲ್ ಹೊಡಿತಲ್ಲ, ಹಂಗ ಆ ನಾಗರಿಕತೆ ಸೀಲ್ ಆಗಿತ್ತು. ಇದೇ ಸೀಲನ್ನ ಉಪಯೋಗ ಮಾಡ್ಕೊಂಡು ಏನ್ ಮಾಡಿದ್ದಾರೆ, ಈ ಈ ಸಂವಿಧಾನವನ್ನ ಬರೆಯೋಕ ಪ್ರಾರಂಭ ಮಾಡಿರುವಂತದ್ದು. ಹಾಗಾಗಿ ಅಂದಿನ ಒಂದು ಸಿಂಧೂ ನದಿಯ ನಾಗರಿಕತೆಯ ಭವಿಷ್ಯ ಎದ್ರ ಮ್ಯಾಗ ನಿಂತಿತ್ತು? ಈ ನಂದಿ ಮ್ಯಾಗ ನಿಂತಿತ್ತು. ಇಂದು ನಮ್ಮ ನಾಗರಿಕತೆಯ ಭವಿಷ್ಯನೂ ಕೂಡ ಈ ನಂದಿ ಮ್ಯಾಗ ನಿಂತದ ಅಂತ. ಅಂದ್ರೆ ಇವತ್ತು ನಂದಿ ಸಂಪತ್ತು ನಾಶ ಆಗಾಕತ್ತದ ಅಂದ್ರೆ ಯಾವುದೋ ರೂಪದಲ್ಲಿ ನಮ್ಮ ಭಾರತ ದೇಶದ ಸಂವಿಧಾನಕ್ಕೆ ಪೆಟ್ಟು ಬೀಳಾಕತ್ತದ ಅಂತ ಹೇಳಿ ಅರ್ಥ. ಹಾಗಾಗಿ ನಾವೇನಾದ್ರೂ ನಂದಿ ಸಂಪತ್ತು ಉಳ್ಸೋಕ ಬೆಳೆಸೋಕ್ಕಾಗಿ ಪೂರಕವಾಗಿ ಯೋಜನೆ ತರೋರಿಗೆ, ರಾಜಕೀಯ ನಾಯಕರಿಗೆ ನಾವು ಮತ ನೀಡಿದ್ದೇ ಆದ್ರೆ ನಮ್ಮ ಭಾರತದ ಸಂವಿಧಾನವನ್ನು ಉಳಿಸಾಕನು ಕೂಡ ನಾವು ಮತ ನೀಡಿದಂಗ ಅಂತ. ಆ ಕಾರಣಕ್ಕಾಗಿ ಮತ್ತು ನಾವೆಲ್ಲರೂ ಕೂಡ ಏನಾದ್ರೂ ಈ ನಂದಿ ಸಂಪತ್ತನ್ನ ಉಳಿಸೋಕೆ ನಾವು ಪ್ರಯತ್ನ ಮಾಡಿದ್ದೆ ಆಯ್ತಂದ್ರ ನಮ್ಮ ದೇಶದಲ್ಲಿರುವಂತ ಎಲ್ಲಾ ಧರ್ಮಗಳು, ಹಿಂದೂ ಆಗಿರ್ಬೋದು, ವೀರಶೈವ ಲಿಂಗಾಯತ ಆಗಿರ್ಬೋದು, ಅಥವಾ ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಎಲ್ಲಾ ಧರ್ಮದ ಭವಿಷ್ಯನೂ ಕೂಡ ಇದ್ರ ಮ್ಯಾಗ ನಿಂತಿರುತ್ತೆ. ಎಲ್ಲವನ್ನೂ ಉಳಿಸುವಂತ ಕೆಲಸದಲ್ಲಿ ನಾವೆಲ್ಲರೂ ತೊಡಗಿದೀವಿ ಅಂತ ಹೇಳ್ತಾ, ಆ ಕಾರಣಕ್ಕಾಗಿ ಈಗ ಏನ್ ಮಾಡೋಣ, ಈ ಒಂದು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋರಿಗೆ ನಾವು ಮತ ನೀಡ್ತೀವಿ ಅನ್ನುವಂತ ಒಂದು ಸಂಕಲ್ಪವನ್ನು ಎಲ್ಲರೂ ಕೂಡ ಸ್ವೀಕಾರ ಮಾಡೋಣ. ಇದು ಇದು ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ. ಹಾ, ಎಲ್ಲರೂ ಕೈ ಮುಂದ್ ಮಾಡಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ ಬೋಲೋ ಭಾರತ್ ಮಾತಾ ಕಿ. ಕೊನೆಯಲ್ಲಿ ಲಚ್ಯಾಣದ ಹಿರಿಯರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಮುಂದಿನ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಈ ಒಂದು ಮಠದ್ದಾದ್ರೂ ಕೂಡ ಅದರಲ್ಲಿ ಮೊದಲ ಚರ್ಚೆಗೆ ಒಳಪಡದಂತ ವಿಷಯ ಯಾವುದಾಗಿರ್ಬೇಕು, ಈ ನಂದಿ ಸಂಪತ್ತು ಉಳಿಸೋದ್ರ ಬಗ್ಗೆನೇ ಆಗ್ಬೇಕು. ಮಾಡ್ಬೋದ್ರಿ ಅಣ್ಣ? ಅದಕ್ಕನೇ ಕಾನ್ಸಂಟ್ರೇಷನ್, ವಿಜ್ಞಾನಿಗಳನ್ನೇ ಕರೆಸ್ರಿ. ಈ ರೀತಿ ನಾವು ಸಂಕಲ್ಪ ಮಾಡೀವಿ, ಇದ್ರ ಬಗ್ಗೆ ನಮ್ಮ ಊರವ್ರ ತಿಳುವಳಿಕೆ ನೀಡ್ರಿ. ನಾವು ಸಂಕಲ್ಪ ಮಾಡಿದ್ ಎಷ್ಟು ಮಟ್ಟ ಸರಿಯಾದ, ಹೌದ್ರೇನ? ಅಂದ್ರೇನೆ ಇದು ಮುಂದಕ್ಕೆ ಹೋಗ್ತದೆ. ಹಾ ರೀ, ಒಳ್ಳೇದು.
ಇವ್ರಿಗೆ ಹೇಳೋಣ.